ಇಪ್ಪತ್ತು ಸಾವಿರ ಇಲ್ಲ. ಬಿಜೆಪಿ ಸರ್ಕಾರದಲ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಾಳೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯದಿಂದ ನಿವೃತ್ತಿ ತಗೊಳ್ತೀನಿ. ನಾಳೆ ಇಪ್ಪತ್ತು ಸಾವಿರ ಬಿಟ್ಟಾಕಿ ಒಂದ್ ಮನೆ. ಅವ್ರ ಅವಧಿದಲ್ಲಿ ನಾಲ್ಕು ವರ್ಷ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು, ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವಧಿದಲ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಮನೆ ಏನಾರು ಕೊಟ್ಟಿದ್ರೆ ನಾಳೆನೇ ರಾಜೀನಾಮೆ ಕೊಡ್ತೀನಿ ನಾನು ಮಂತ್ರಿ ಸ್ಥಾನಕ್ಕೆ, ಆಮೇಲೆ ರಾಜಕೀಯದಿಂದ ನಿವೃತ್ತಿ ತಗೊಳ್ತೀನಿ. ಅಕೌಂಟಲ್ಲಿ ಹೋಗ್ತಾ ಇರೋದು, ಯಾರಿಗೂ ಕ್ಯಾಶ್ ಕೊಟ್ಟಲ್ಲ, ಎಲ್ಲ ಮಹಿಳೆ ಅಕೌಂಟಲ್ಲಿ ಹಾಕ್ತಾ ಇರೋದು.
ಇಲ್ಲ, ಅಷ್ಟು ಏರಿಕೆ ಮಾಡಿದ್ದೀರಾ ಬೆಲೆ.
ಬೆಲೆ ಏರಿಕೆ ಮಾಡಿದ್ದಾರೆ.
ಇಲ್ಲ, ಏನ್ ಬೇರಿಕೆ, ಯಾರ ಮೇಲೆ ಎಲೆ ಬೇರಿಕೆ ಮಾಡೋದು? ಕೇಂದ್ರ ಸರ್ಕಾರದವರು, ನಾವು ಮಾಡಕ್ ಬರಲ್ಲ. ಎಲೆ ಬೇರಿಕೆ ಎಲ್ಲಿಂದ ಜಾಸ್ತಿ ಆಗೋದು? ಅಷ್ಟಾದ್ರೂ ಕುಮಾರಸ್ವಾಮಿ ಬುದ್ಧಿ ಬೇಡ, ಎರಡ್ ಸತಿ ಮುಖ್ಯಮಂತ್ರಿ ಆಗಿದ್ದಾರೆ ಅವರು, ಅಷ್ಟಾದ್ರೂ ಬುದ್ಧಿ ಬೇಡವಾ? ಕೇಂದ್ರ ಸರ್ಕಾರದಲ್ಲಿ ಇವತ್ತು ಎಲೆ ಜಾಸ್ತಿ ಆಗಿ ಬೆಲೆ ಬೇರಿಕೆ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗೋ ಕಾರಣಕ್ಕೆ ಕೇಂದ್ರ ಸರ್ಕಾರದಿಂದ ಡೀಸೆಲ್ ಬೆಲೆ ತಗೊಳ್ಳಿ, ಪೆಟ್ರೋಲ್ ಬೆಲೆ ತಗೊಳ್ಳಿ, ಆ ಗ್ಯಾಸ್ ಬೆಲೆ ತಗೊಳ್ಳಿ, ಯಾವ್ದ ಯಾವ್ದ್ರಲ್ಲಿ ಇದಿದೆ ಹೇಳಿ, ಕಡಿಮೆ ಇದೆ ಹೇಳಿ?
ಗ್ಯಾರಂಟಿ ಯೋಜನೆಗಳು ಎಷ್ಟು ಇರಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಯಾರು ಹೇಳಲ್ಲ. ನಮ್ಮ ಐದು ವರ್ಷ ನಮ್ಮ ಸರ್ಕಾರ, ನಮ್ಮ ಸರ್ಕಾರ ಇವರು ಗ್ಯಾರಂಟಿ ಇರ್ತದೆ. ಈ ಬಾರಿ ನಾನು ನೂರು ನೂರು ಖುಷಿನೇ ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಮಾಡೋದು, ಕಾಂಗ್ರೆಸ್ ಗ್ಯಾರಂಟಿಗಳನ್ನು
ಅಲ್ಲ, ಮೋದಿ ಬಂದು ಹೋಗಿದ್ದಾರೆ ಸರ್, ಏನು ಎಫೆಕ್ಟ್ ಇಲ್ವಾ ಸರ್?
ಏನ್ ಎಫೆಕ್ಟ್ ಇದೆ ಸರ್? ಮೋದಿ ಅಲೆ ಇದೆಯಾ? ಈ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ ಕೇಳ್ತೀನಿ. ಈಗ ಮುಂಚೆ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಮೋದಿ ಅಲೆ ಇತ್ತು, ಈ ಬಾರಿ ಯಾವ ತರ ಅಲೆ ಕಾಣ್ತಾ ಇದೆಯಾ ನಿಮ್ಗೆ? ಈಗ ಮೋದಿ ಅವರು ನೀವು ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು ಮೋದಿ ಅವರು. ಅವಾಗ ಏನ್ ಮಾಡೋರು? ಇಸ್ ಮೋದಿ ಕೂ ದೇಖೆ ಆಪ್ ವೋಟ್ ದೀಜಿಯೇ, ಮೋದಿ ಜಿ ಕೂ ದೇಖೆ. ಈ ಕ್ಯಾಂಡಿಡೇಟ್ ಅಭ್ಯರ್ಥಿ ಹೇಳ್ತಾವ್ರೆ, ಅಭ್ಯರ್ಥಿ ಹೆಸರು ಹೇಳ್ತಾರೆ. ನಾನು ನೋಡ್ದೆ ಎಷ್ಟು ಸುಳ್ಳು ಹೇಳ್ತಾರೆ ಸ್ವಾಮಿ. ಈಗ ಭಾಷಣ ನೋಡಿದೆ ನಾನು, ನಾನು ಬರ್ತಾ, ನಾನು ನಸೀರಮ್ಮ ಸಾಹೇಬರು ಚಿಕ್ಕಬಳ್ಳಾಪುರದಿಂದ ಕೋಲಾರ ಬರ್ತಾ ಇದ್ವಿ. ಲೈವ್ ಭಾಷಣ ಟಿವಿ ಇದ್ರಲ್ಲಿ ಫೋನಲ್ಲಿ ಹಾಕೊಂಡು ಗೂಗಲ್ ನಲ್ಲಿ ನೋಡ್ಕೊಂಡು ಲೈವ್ ನೋಡ್ಕೊಂಡು ಬರ್ತಾ ಇದ್ವಿ. ಭಾಷಣದಲ್ಲಿ ಹೇಳ್ತಾವ್ರೆ, ಮೈ ಕೋಲಾರಕ್ಕೆ ಕೋಲಾರದಲ್ಲಿ ಇಪ್ಪತ್ತು ಸಾವಿರ ಮನೆ ಕೊಟ್ಟಿದ್ದೀನಿ ಅಂತ. ಎಲ್ ಸ್ವಾಮಿ ಕೊಟ್ಟಿದ್ದೀರಾ? ಸುಳ್ಳೇನಿ ಕೇಳ್ತಾ ಇದ್ದಾರೆ ಜನಗಳಿಗೆ. ಇಪ್ಪತ್ತು ಸಾವಿರ ಮನೆ ಫೆಬ್ರವರಿ ಎರಡನೇ ತಾರೀಕಿಗೆ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ಟಿದ್ದೀವಿ. ಅದ್ರಲ್ಲಿ ಕೋಲಾರದು ಇರೋದೇ ಎರಡ್ ಸಾವಿರದ ಎಪ್ಪತ್ಮೂರು ಮನೆಗಳು ಸ್ಲಮ್ ಬೋರ್ಡ್ದು. ಇವ್ರು ಇಪ್ಪತ್ತು ಸಾವಿರ ಕೊಟ್ಟಿದ್ದಂತ ಭಾಷಣದಲ್ಲಿ ಹೇಳ್ತಾವ್ರೆ.
ಅಲ್ಲ, ಅವರು ಬೊಮ್ಮಾಯಿ ಸರ್ಕಾರ ಕೊಟ್ಟಿರೋದನ್ನ ಇವರು ಜಾರಿ ಮಾಡಿದ್ದಾರೆ ಅಂತ ಅವ್ರು ಹೇಳೋದು.
ಇಲ್ಲ, ಈಗ ನಂದು ಸವಾಲ್, ಇವತ್ತು ನಾನು ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಇಪ್ಪತ್ತು ಸಾವಿರ ಇಲ್ಲ, ಬಿಜೆಪಿ ಸರ್ಕಾರದಲ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಾಳೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ನಾಳೆ ಇಪ್ಪತ್ತು ಸಾವಿರ ಬಿಟ್ಟಾಕಿ ಒಂದ್ ಮನೆ. ಅವ್ರ ಅವಧಿದಲ್ಲಿ ನಾಲ್ಕು ವರ್ಷ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು, ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವಧಿದಲ್ಲಿ ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಮನೆ ಏನಾರು ಕೊಟ್ಟಿದ್ರೆ ನಾಳೆನೇ ರಾಜೀನಾಮೆ ಕೊಡ್ತೀನಿ ನಾನು ಮಂತ್ರಿ ಸ್ಥಾನಕ್ಕೆ, ಆಮೇಲೆ ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಸುಳ್ಳು ಎಷ್ಟು ಹೇಳ್ತಾರ್ರಿ ನೀವು ಮಾಧ್ಯಮದವರು? ಹೆಂಗೆ ಹೇಳಲ್ಲ, ನಾವೇನಾರು ಹೇಳ್ಬಿಟ್ರೆ ಬಿಡ್ತೀರಾ ನಮ್ಮನ್ನ? ನೀವು ಹರಾಜ ಮಾಡ್ಬಿಡ್ತೀರಾ, ನೀವು ಹರಾಜ್ ಮಾಡ್ಬಿಡ್ತೀರಾ? ಇಲ್ಲಿ ಇಪ್ಪತ್ತು ಸಾವಿರ ಮನೆ ಕೊಟ್ಟಿರ್ತ ಒಬ್ಬ ಪ್ರಧಾನ ಮಂತ್ರಿ ಇಪ್ಪತ್ತು ಸಾವಿರ ಮನೆ ಕೊಟ್ಟಿದ್ದಂತ ಇವತ್ತು ಭಾಷಣದಲ್ಲಿ ಹೇಳ್ತಾರೆ, ಕೋಲಾರ ಮೇ ಬೀಸ್ ಹಜಾರ್ ಘರ್ ದಿಯಾ ಗಯಾ ಹೈ. ಪ್ರಧಾನ ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತೆ ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ.
ಹೌಸಿಂಗ್ ಮಿನಿಸ್ಟರ್ ಇವರೇ, ಎಲ್ಲಿ ಬಂತು?
G S T eighteen percent ಹಾಕ್ಬಿಟ್ಟು ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ವಾಪಸ್ ತಗೊಂಡು. ಏನ್ರಿ ಇದು ಸುಳ್ಳು? ಇಷ್ಟು ಸುಳ್ಳ? ಅದ್ ಮಾಧ್ಯಮದವರು ಸಾಥ್ ಕೊಡ್ತಾ ಇದ್ರಲ್ಲ, ದಯಮಾಡಿ ಮಾಧ್ಯಮ ದಯಮಾಡಿ ಬದಲಾವಣೆ ಮಾಡ್ಕೊಡಿ. ನೀವು ತೊಂಬತ್ತು ಪರ್ಸೆಂಟ್ ನಮ್ಗೆ ಸಾಥ್ ಕೊಡ್ಬೇಡಿ, ನೀವು ಹತ್ತು ಪರ್ಸೆಂಟ್ ಸಾಥ್ ಕೊಡಿ, ನಾವು ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಗೆಲ್ತೀವಿ.